ಗ್ರಹಗಳಿಂದ ರೂಪುಗೊಂಡ ಶುಭ ಯೋಗಗಳು ಮತ್ತು ರಾಜಯೋಗಗಳು ರಾಶಿಚಕ್ರದ ಜನರ ಮೇಲೆ ವ್ಯಾಪಕ ಪ್ರಭಾವವನ್ನು ಬೀರುತ್ತದೆ. ಅಂತೆಯೇ ಫೆಬ್ರವರಿ ಆರಂಭದಲ್ಲಿ ಸೂರ್ಯ ಮತ್ತು ಬುಧ ಸಂಯೋಗವು ಸಂಭವಿಸಲಿದೆ. ಈ ಮೈತ್ರಿ ಕುಂಭರಾಶಿಯಲ್ಲಿ ಆಗಲಿದೆ. ಸೂರ್ಯ ಮತ್ತು ಬುಧನ ಸಂಯೋಗವು ವಿಶೇಷವಾಗಿ ಮೂರು ರಾಶಿಯುಳ್ಳ ಜನರಿಗೆ ಪ್ರಭಾವವನ್ನು ಬೀರಲಿದೆ. ಈ ರಾಜಯೋಗದಿಂದಾಗಿ ಮೂರು ರಾಶಿಯ ಜನರು ತಮ್ಮ ವೃತ್ತಿ ಮತ್ತು ವ್ಯಾಪಾರದಲ್ಲಿ ಅಪಾರ ಪ್ರಗತಿಯನ್ನ ಕಾಣಬಹುದಾಗಿದೆ. ಈ ರಾಶಿ ಚಿಹ್ನೆಗಳು ಜನನವು ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ ಪ್ರಯೋಜನಗಳಿಗೆ ಕಾರಣವಾಗಬಹುದು. ಈ ಮೂರು ರಾಶಿ ಚಕ್ರಗಳು ಯಾವುವು ಅನ್ನೋದನ್ನ ತಿಳಿದುಕೊಳ್ಳೋಣ. ಬುಧಾದಿತ್ಯ ರಾಜಯೋಗವು ಮೇಷರಾಶಿಯ ಸ್ಥಳೀಯರಿಗೆ ಬಹಳ ಮಂಗಳಕರವಾಗಿದೆ ಎಂದು ಸಾಬೀತಾಗಿದೆ. ಈ ಯೋಗವು ಸ್ಥಳೀಯರ ಆದಾಯದಲ್ಲಿ ಅಗಾಧವಾದ ಹೆಚ್ಚಳವನ್ನ ತರಬಹುದು. ಆದಾಯದ ಹೊಸ ಮಾರ್ಗಗಳು ತೆರೆದುಕೊಳ್ಳಬಹುದು. ಸಿಕ್ಕಿಬಿದ್ದ ಹಣವನ್ನ ಮರಳಿ ಪಡೆಯಬಹುದು. ಮೇಷರಾಶಿಯ ಸ್ಥಳೀಯರು ವ್ಯಾಪಾರದಲ್ಲಿ ಹೆಚ್ಚಿನ ಲಾಭವನ್ನ ಪಡೆಯುವ ಸಾಧ್ಯತೆ ಇದೆ. ಸ್ಥಳೀಯರು ಶ್ರಮಕ್ಕೆ ತಕ್ಕಂತೆ ಕಚೇರಿಯಲ್ಲಿ ಪೂರ್ಣ ಫಲ ದೊರೆಯಲಿದೆ. ಹೊಸ ಉದ್ಯೋಗಾವಕಾಶಗಳು ಬರಬಹುದು. ಈ ಅವಧಿಯಲ್ಲಿ ವ್ಯಾಪಾರಿಯು ದೊಡ್ಡ ಮೊತ್ತವನ್ನ ಪಡೆಯಬಹುದು. ಮುಂದಿನ ದಿನಗಳಲ್ಲಿ ದೊಡ್ಡ ಆರ್ಥಿಕ ಲಾಭಗಳಿರಬಹುದು. ಸೂರ್ಯ ಮತ್ತು ಬುಧನ ಈ ಸಂಯೋಜನೆಯು ಮಿಥುನ ರಾಶಿಯವರಿಗೆ ಮಂಗಳಕರ ಸಮಯವನ್ನ ಪ್ರಾರಂಭಿಸಬಹುದು. ಈ ಮೈತ್ರಿಯು ಸಮಯದಲ್ಲಿ ಮಿಥುನ ರಾಶಿಯವರಿಗೆ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನ ಪಡೆಯುತ್ತಾರೆ. ಈ ಅವಧಿಯಲ್ಲಿ ನೀವು ವಿದೇಶ ಪ್ರವಾಸ ಮಾಡಲು ಸಾಧ್ಯವಾಗುತ್ತದೆ. ಈ ಅವಧಿಯಲ್ಲಿ ಹೆಚ್ಚಿನ ಪೂಜೆ ಪುನಸ್ಕಾರ ಮಾಡುವುದರಿಂದ ಮನಸ್ಸು ಶಾಂತವಾಗಿರುತ್ತದೆ. ಮಿಥುನ ರಾಶಿಯವರು ವ್ಯಾಪಾರದಲ್ಲಿ ಉತ್ತಮ ಲಾಭವನ್ನ ಪಡೆಯಬಹುದು. ಸ್ಥಳೀಯರ ಆತ್ಮವಿಶ್ವಾಸದ ಅನಿರೀಕ್ಷಿತವಾಗಿ ಹೆಚ್ಚಾಗಬಹುದು. ಉದ್ಯಮಿಗಳು ವಿಶೇಷ ಆರ್ಥಿಕ ಲಾಭವನ್ನ ಪಡೆಯುವ ಸಾಧ್ಯತೆ ಇದೆ. ದುಂದು ವೆಚ್ಚದಲ್ಲಿ ಕಡಿತ ಮತ್ತು ಹೊಸ ಕೆಲಸಗಳನ್ನ ಪ್ರಾರಂಭಿಸಬಹುದು. ಹೊಸ ಉದ್ಯೋಗ ದೊರೆಯಬಹುದು. ವಿದೇಶದಿಂದ ಕೆಲಸಗಳು ಸಿಗುತ್ತದೆ. ಕುಂಭರಾಶಿಯವರು ಸೂರ್ಯ ಮತ್ತು ಬುಧ ಗ್ರಹಗಳ ಸಂಯೋಜನದಿಂದ ವಿಶೇಷ ಲಾಭವನ್ನ ಪಡೆಯುತ್ತಾರೆ. ಕುಂಭರಾಶಿಯವರಿಗೆ ಸಮಯವು ಅನುಕೂಲಕರವಾಗಿದೆ. ಈ ಅವಧಿಯಲ್ಲಿ ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತದೆ. ಹೊಸ ಜನರೊಂದಿಗಿನ ಸಂಬಂಧಗಳು ಗಾಢವಾಗುತ್ತದೆ. ಅದು ಭವಿಷ್ಯದಲ್ಲಿ ಪ್ರಯೋಜನಕಾರಿಯಾಗಿದೆ. ನೀವು ಕೆಲಸದ ಕ್ಷೇತ್ರದಲ್ಲಿ ಮತ್ತು ಕೆಲಸದ ಸ್ಥಳದಲ್ಲಿ ಕಠಿಣ ಪರಿಶ್ರಮದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆಯಬಹುದು. ವಿವಾಹಿತ ಕುಂಭರಾಶಿಯವರು ತಮ್ಮ ಸಂಗಾತಿಯಿಂದ ಸಂಪೂರ್ಣ ಬೆಂಬಲವನ್ನು ಪಡೆಯಬಹುದು. ಅವಿವಾಹಿತರ ಪ್ರೇಮ ಸಂಬಂಧ ಒಂದು ಹೆಜ್ಜೆ ಮುಂದೆ ಹೋಗಬಹುದು. ಅವಿವಾಹಿತರಿಗೆ ವಿವಾಹ ಪ್ರಸ್ತಾಪಗಳು ಬರಬಹುದು. ಆರೋಗ್ಯದ ದೃಷ್ಟಿಯಿಂದ ಸಮಯ ಉತ್ತಮವಾಗಿರುತ್ತದೆ. ಮನಃಶಾಂತಿಯಿಂದ ದಿನಗಳು ಚೆನ್ನಾಗಿ ಸಾಗುತ್ತವೆ.